Good evening childrens.
Good evening.
ಈಗ ಒಂದು ನಾವು ಗೇಮ್ ಆಡೋಣ. ಯಾವ ಕಡ್ಡಿಗಳಿಂದ ಆಡಕತ್ತೀವಿ?
Ice cream.
Ice cream ಕಡ್ಡಿಗಳಿಂದ ಆಡಕತ್ತೀವಿ. ಈಗ ಐಸ್ ಕ್ರೀಮ್ ಕಡ್ಡಿಗಳಿಂದ ನಾವು ಮೂರು ಸಂಖ್ಯೆ ಬರ್ದೇನೆ. ಯಾವುದು? 4, 8, 3 ಅಂತ ಬರ್ದೇನೆ. ಈ ಮೂರು ಸಂಖ್ಯೆಗಳಲ್ಲಿ ಒಂದು ಕಡ್ಡಿನ ಮಾತ್ರ ಎತ್ತಿಟ್ಕೊಂಡು ಒಂದು ಸಂಖ್ಯೆ ಬರ್ಬೇಕು. ನಮ್ಗೆ ಉತ್ತರ ಎಷ್ಟು ಬರ್ಬೇಕಾಗ್ಯದ? 3 ಬರ್ಬೇಕಾಗ್ಯದ. ಎಷ್ಟು ಬರ್ಬೇಕಾಗ್ಯದ? 3. ಕಡ್ಡಿಗಳನ್ನ ಎಷ್ಟು ತೆಗಿಬೇಕು? ಒಂದು ಕಡ್ಡಿ ತೆಗಿಬೇಕು. ಈ ಸಂಖ್ಯೆಗಳಲ್ಲಿ ಒಂದು ಕಡ್ಡಿನ ತೆಗೆದಾಗ ನಮ್ಗೆ ಉತ್ತರ ಎಷ್ಟು ಬರ್ಬೇಕು? 3 ಬರ್ಬೇಕು. ಅದು ಕಡ್ಡಿ ಯಾವ್ದು ನೋಡ್ರಿ. ಯಾರು ಮಾಡ್ತೀರಿ? ಬರ್ರಿ, ಯಾರು ಮಾಡ್ತೀರಿ? ಬರ್ರಿ ಮಾಡಂದಿನಿ. ಯಾವ ಒಂದು ಕಡ್ಡಿ ಎತ್ತಿಟ್ಕರೆ ಮೂರು ಸಂಖ್ಯೆ ಬರ್ಬೇಕು. ಯಾವ ಕಡ್ಡಿ ಎತ್ತಿಡ್ತಿ? ತಪ್ಪು. ಸರಿ, ಒಂದು ಕಡ್ಡಿನ ಎತ್ತಿಟ್ಟಾಗ ಸಂಖ್ಯೆ 3 ಬರ್ಬೇಕು. ಯಾರು ಮಾಡ್ತೀರಿ? ಮಾಡ್ಪ. ತಪ್ಪು. ಈ ಸಂಖ್ಯೆಯಲ್ಲಿನೇ ಹೇಳಿನ, ಈ ಸಂಖ್ಯೆಯಲ್ಲಿನೇ ಹೇಳಿನಿ. ಇದೇ ಈ ಸಂಖ್ಯೆಯಲ್ಲಿ ಉತ್ತರ ಇದು ಇಷ್ಟೇ ಇರಬೇಕು. ಈ ಎರಡು ಸಂಖ್ಯೆಗಳಲ್ಲಿ ಅಥವಾ ಚಿಹ್ನೆಗಳಲ್ಲಿ ಏನ್ ಬದಲಾವಣೆ ಮಾಡ್ತೀರಿ ನೋಡ್ರಿ. ಯಾವುದು ಒಂದು ಕಡ್ಡಿನ ಎತ್ತಿಟ್ಟಾಗ 3 ಸಂಖ್ಯೆ ಬರ್ಬೇಕು ನಮಗೆ. ಯಾರು ಮಾಡ್ತೀರಿ? ಬರಮ್ಮ. ಯಾರು? ತಪ್ಪು. ನೆಕ್ಸ್ಟ್ ಮತ್ತೆ ಯಾರು ಮಾಡ್ತೀರಿ? ಮಾಡ್ತಂದಿಲ್ಲ. ತಪ್ಪು. ನೆಕ್ಸ್ಟ್ ಬರ್ರಿ ಮೇಡಮ್, ನೀವು ಬಡ ಬಡ ಮಾಡ್ರಿ. ಸೈಡ್ ನಿಂತ್ಕೋ. ತಪ್ಪು. ನೆಕ್ಸ್ಟ್. ತಪ್ಪು. ಬರ್ರಿ, ನೆಕ್ಸ್ಟ್ ಯಾರು ಮಾಡ್ತೀರಿ? ಯೋಚನೆ ಮಾಡ್ರೋ ಸ್ವಲ್ಪ. ಏನು ನೋಡ್ರಿ, ಸಂಖ್ಯೆಗಳನ್ನ ನೋಡ್ರಿ, ಚಿಹ್ನೆಗಳು ನೋಡ್ರಿ, ಉತ್ತರ ನೋಡ್ರಿ. ತಪ್ಪು. ಮತ್ತೆ ಯಾರು ಮಾಡ್ತೀರಿಪ್ಪ? ಉಚಕ್ ಮಾಡು. ತಪ್ಪು. ಯಾರು ಮಾಡ್ತೀರಿ? ತಪ್ಪು. ಇದು ಎಷ್ಟಾಯ್ತು? 9 ಆಯ್ತು. ಇದು 8 ಅಲ್ಲಿಲ್ಲ, ಇದು ಅಲ್ಲ, ಇದನ್ನು ತಪ್ಪು. ನೆಕ್ಸ್ಟ್ ಮಾಡಿ, ಸ್ವಲ್ಪ ಯೋಚನೆ ಮಾಡಿ ನೋಡೋಣ. ತಪ್ಪು. ನೆಕ್ಸ್ಟ್ ಮಾಡ್ಪ ಕರೆಕ್ಟ್. ಏನಾದ್ರು ಸಂಖ್ಯೆ ಆತಾ? ಇಲ್ಲ, ತಪ್ಪು. ಮತ್ತೆ ಯಾರು ಮಾಡ್ತೀರಿ? ಬಾಕ್ಸ. ನೆಕ್ಸ್ಟ್ ಬಾ ಕೊಟ್ಟಿ. ತಪ್ಪು. ಸಂಖ್ಯೆಗಳಾಗ್ಬೇಕದು. ಒಂದು ಕಡ್ಡಿ ಎತ್ತಿಟ್ಟಾಗ ಒಂದು ಸಂಖ್ಯೆ ಆಗ್ಬೇಕು. ತಪ್ಪು. ಮತ್ತೆ ಯಾರು ಮಾಡ್ತೀರಿ? ರಾತ್ ಮಾಡಿದಿ? ಮಾಡಿದಿ. ಮತ್ ನೋಡಿ ಯೋಚನೆ ಮಾಡ್ರಿ, ಯಾರು ಮಾಡ್ತೀರಿ? ಇಲ್ಲಿ ಇಂಥವ್ರು ಯಾರು ಯೋಚನೆ ಮಾಡ್ರಿ? ಆರೋಹಿ. ಎಷ್ಟೊತ್ತಿನ ಸಂಖ್ಯೆ ಆಯ್ತಾ? ಇದು ಸಂಖ್ಯೆ ಆಯ್ತಾ? ಇಲ್ಲ, ತಪ್ಪು. ಸಂಕೇತ್ ಹೋಗು. ನೆಕ್ಸ್ಟ್ ರಿಯಾನ್.
ನೆಕ್ಸ್ಟ್ ಸುಮಯ್ಯ ತಪ್ಪು. ನೆಕ್ಸ್ಟ್ ಸುಷ್ಮಿತಾ ತಪ್ಪಮ್ಮಿ. ಸಂಖ್ಯೆ ಅಂತ ಆಯ್ತು, ಇದು ಸಂಖ್ಯೆ ಆಯ್ತು, ಇದು ಸಂಖ್ಯೆ ಆಯ್ತು, ಇದು ಯಾವ್ದು ಸಂಖ್ಯೆ ಆಯ್ತಾ? ಇದರಲ್ಲಿ ಚೇಂಜಸ್ ಇಲ್ಲ, ಎರಡರಲ್ಲಿ ಸಂಖ್ಯೆ ಆಯ್ತು, ಇಲ್ಲ, ತಪ್ಪು. ನೆಕ್ಸ್ಟ್ ದಾನಮ್ಮ ಮಾಡು, ಸಮರ್ಥ ಮಾಡು. ಯಾರು ಮಾಡ್ತೀರಿ? Very good. ಎಷ್ಟೈತಿ ಇದು? 11. 11ರಲ್ಲಿ 8 ಕಳೆದ್ರ 3. ಇನ್ನೊಂದ್ಸಲ ಮಾಡಿ ತೋರಿಸ್ಪ ಅವನಿಗೆ. ಯಾವ ಕಡ್ಡಿ ಎತ್ತಿಟ್ಟು ಇನ್ನೊಂದ್ಸಲ ಮಾಡು. ಎಷ್ಟಾಯ್ತಿದೆ ಸಂಖ್ಯೆ?
11.
11. ಇದು ಎಷ್ಟೈತಿ? 8. 11ರಲ್ಲಿ 8 ಕಳೆದ್ರ 3. ಸರಿನಾ? ಸೋಹೇಲ್ ಕ್ಲಾಪ್ಸ್ ಹಾಕ್ರಿ ಅವನಿಗೆ. Very good.